ಸಿದ್ದರಾಮಯ್ಯ ಪಾಲಿಗೆ ಬಿಗಿಯಾಗಿ ಉರುಳಾದ ಮೂಡಾ ಕೇಸ್, ಪ್ರಾಸಿಕ್ಯೂಷನ್ಗೆ ಗವರ್ನರ್ ಅಸ್ತು, ಸಿಬಿಐ ಅಥವಾ ಲೋಕಾಯುಕ್ತ ತನಿಖೆ ಸಾಧ್ಯತೆ. ಸಿದ್ದರಾಮಯ್ಯ ಮನೆಗೆ ಹಲವು ಸಚಿವರ ದೌಡು, ಮುಂದಿನ ಕಾನೂನು ಹೋರಾಟದ ಬಗ್ಗೆ ಸಿಎಂ ಜೊತೆ ಚರ್ಚೆ. ಸಂಜೆ ಕರೆದಿದ್ದ ಸಂಪುಟ ಸಭೆ ದಿಢೀರ್ ರದ್ದು. ಈಗಲಾದರೂ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಲಿ, ಸಿದ್ದರಾಮಯ್ಯ ಸಿಎಂ ಸ್ಥಾನದ ಘನತೆ ಉಳಿಸಲಿ. ಎಕ್ಸ್ನಲ್ಲಿ ಪ್ರಾಸಿಕ್ಯೂಷನ್ ಅನ್ನು ಸ್ವಾಗತಿಸಿದ ವಿಜಯೇಂದ್ರ. ರೇಪ್ ಅಂಡ್ ಮರ್ಡರ್ ಕೇಸ್ಗೆ ಕೋಲ್ಕತ್ತಾ ಕೋತ ಕೋತ. ದೇಶ ಸೇರಿ ರಾಜ್ಯದಲ್ಲೂ ಪ್ರತಿಭಟನೆಯ ಕಿಚ್ಚು. ಕಾಮುಕರನ್ನ ಗಲ್ಲಿಗೇರಿಸುವಂತೆ ಜಿಲ್ಲೆ ಜಿಲ್ಲೆಯಲ್ಲೂ ಹೋರಾಟ. ಎತ್ತಿನ ಹೊಳೆ ಕಾಮಗಾರಿ ವೇಳೆ ಅವಘಡ. ಪೈಪ್ಲೈನ್ ಜೋಡಿಸುವಾಗ ಮಣ್ಣು ಕುಸಿದು ಯುವಕ ಸಾವು. ದೊಡ್ಡಬಳ್ಳಾಪುರದ ಹಣಬೆ ಗ್ರಾಮದ ಬಳಿ ಘಟನೆ.